ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಅಕ್ಷಯ ತೃತೀಯದಂದು ಆಚರಣೆ ಮಾಡುವಂಥ ಕುಬೇರ ಲಕ್ಷ್ಮಿ ಪೂಜೆ ಹಾಗೆ ಕುಬೇರ ಯಂತ್ರವನ್ನು ಸರಿಯಾದ ವಿಧಾನದಲ್ಲಿ ಯಾವ ರೀತಿ ಬರಿಬೋದು ಅಂತ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾವು ಅಕ್ಷಯ ತೃತೀಯದಂದು ಬರೀ ಚಿನ್ನ ಹಾಗೆ ವಸ್ತುಗಳನ್ನು ಕೊಂಡುಕೊಳ್ಳೋದಲ್ಲದೆ ಅಕ್ಷಯ ತೃತೀಯದಂದು ಅಕ್ಷಯ ಫಲವನ್ನು ಪಡಿಬೇಕು ಅಂದರೆ ವಿಶೇಷವಾಗಿ ದಾನಗಳನ್ನು ಮಾಡಬೇಕು ಅಂತ ನಾನೀಗಾಗಲೇ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಅಕ್ಷಯ ತೃತೀಯದಂದು ಯಾವ ದಾನವನ್ನು ಮಾಡಿದ್ರೆ ಯಾವ ಫಲವನ್ನು ಪಡಿಬೋದು ಅಂತ ನಾನೀಗಾಗಲೇ ಮಾಹಿತಿಯನ್ನು ತಿಳಿಸಿರೋದ್ರಿಂದ ಇನ್ನೂ ಯಾರು ಆ ಮಾಹಿತಿಯನ್ನು ನೋಡಿಲ್ಲ, ಈ ವಿಡಿಯೋ ಕೊನೆಯಲ್ಲಿ ಬರುವಂಥ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ನೀವು ಮಾಹಿತಿಯನ್ನು ತಿಳ್ಕೊಳ್ಬೋದು. ಹಾಗೆ ಇವತ್ತಿನ ವಿಚಾರಕ್ಕೆ ಬಂದರೆ, ನಾವು ಅಕ್ಷಯ ತೃತೀಯದಂದು ಕುಬೇರ ಲಕ್ಷ್ಮೀ ಪೂಜೆ ಹಾಗೆ ಲಕ್ಷ್ಮೀ ಪೂಜೆಯನ್ನು ಮಾಡೇ ಮಾಡ್ತೀವಿ. ಯಾಕಂದರೆ ಕುಬೇರನು ಮಹಾಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡಿ ಅಷ್ಟೈಶ್ವರ್ಯವನ್ನು ಪಡೆದಂಥ ದಿನ ಈ ಒಂದು ಅಕ್ಷಯ ತೃತೀಯ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಅಕ್ಷಯ ತೃತೀಯ ದಿನ ಕುಬೇರ ಲಕ್ಷ್ಮೀ ವ್ರತದ ಅಥವಾ ಕುಬೇರ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡ್ಕೊಳ್ಬೋದು. ಹಾಗೆ ವಿಶೇಷ ಅಂತಂದರೆ ಕುಬೇರ ಯಂತ್ರವನ್ನು ಬರಿಬೋದು. ಇನ್ನು ಸರಿಯಾದ ವಿಧಾನದಲ್ಲಿ ಯಾವ ರೀತಿ ಬರಿಬೇಕು ಅಂತ ನೋಡಿದಾಗ, ಅಕ್ಷಯ ತೃತೀಯದಂದು ಕುಬೇರ ಯಂತ್ರವನ್ನು ಬರೆಯೋರು ರಂಗೋಲಿಯಲ್ಲಿ ಬರಿತೀವಿ ಅಂತನ್ನೋರು ನೀವು ರಂಗೋಲಿಯಲ್ಲೂ ಕೂಡ ಬರಿಬೋದು, ಅಥವಾ ಒಂದು ಹಾಳೆಯಲ್ಲಿ ಅಂದರೆ ಬಿಳಿ ಕಾಗದವನ್ನು ತೆಗೆದುಕೊಂಡು ಬರೆದು ಅದನ್ನು ನೀವು ಒಂದು ಪೂಜೆಗಳನ್ನು ಮಾಡಿಕೊಂಡು ಪರ್ಸ್ನಲ್ಲಿ ಇಡೋದಂತಾಗಿರ್ಬೋದು ಅಥವಾ ಹಣ ಇಡುವಂಥ ಸ್ಥಳದಲ್ಲೂ ಕೂಡ ನೀವು ಇಡಬಹುದು. ಯಾಕಂದರೆ ಆ ಯಂತ್ರವನ್ನು ವಿಶೇಷವಾಗಿ ನಿಮಗೆ ಆನ್ಲೈನ್ಗಳಲ್ಲೂ ಸಿಗುತ್ತೆ. ಆದರೆ ನೀವೇ ಒಂದು ಯಂತ್ರವನ್ನು ತಯಾರನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಂತ್ರಗಳನ್ನು ಹೇಳಿಕೊಂಡು ನೀವು ಆ ಒಂದು ಯಂತ್ರವನ್ನು ಕೂಡ ನೀವು ಪೂಜೆಯನ್ನು ಮಾಡು ಕೂಡ ಇಟ್ಕೊಳ್ಬಹುದು. ಇನ್ನೂ ವಿಶೇಷ ಅಂತಂದರೆ ಆ ಒಂದು ಯಂತ್ರವನ್ನು ಭೋಜಪತ್ರದ ಮೇಲೆ ಬರೆದ್ರೆ ಇನ್ನೂ ವಿಶೇಷ ಅಂತ ಹೇಳಲಾಗುತ್ತೆ. ಹಾಗಾಗಿ ಯಾರಿಗೆ ಸಾಧ್ಯ ಆಗುತ್ತೆ ಅವರು ಈ ಒಂದು ಭೋಜಪತ್ರವನ್ನು ತಂದಿಟ್ಕೊಂಡು ಆ ಒಂದು ಭೋಜಪತ್ರದ ಮೇಲೆ ನೀವು ಕುಬೇರ ಯಂತ್ರವನ್ನು ಬರೆದು ಪೂಜೆಯನ್ನು ಸಲ್ಲಿಸು ಕೂಡ ನೀವು ಇಟ್ಕೊಳ್ಬೋದು. ಹಾಗಾಗಿ ಯಾರಿಗೆ ಸಾಧ್ಯ ಆಗುತ್ತೆ ಅವರು ಈ ಒಂದು ಪರಿಹಾರವನ್ನು ಅಥವಾ ತಂತ್ರ ರೂಪದಲ್ಲಿ ನೀವು ಮಾಡ್ಕೊಳ್ಬೋದು. ಅಥವಾ ಯಾರಿಗೆ ಸಾಧ್ಯ ಆಗಲ್ಲ ಅಂತನ್ನೋರು ಮನೆಯಲ್ಲೇ ರಂಗೋಲಿಯಲ್ಲೇ ಬರೆದು ಕೂಡ ನೀವು ಕುಬೇರ ಯಂತ್ರದ ಒಂದು ಪೂಜೆಯನ್ನು ಕೂಡ ಮಾಡ್ಕೊಳ್ಬೋದು, ಅಥವಾ ಬಿಳಿ ಹಾಳೆಯಲ್ಲೂ ಕೂಡ ಬರಿಬೋದು. ಇನ್ನು ಯಾರು ಮನೆಯಲ್ಲಿ ರಂಗೋಲಿಯಲ್ಲಿ ಬರಿಬೇಕು ಅಂತ ಅಂದ್ಕೊಂಡಿರ್ತೀರ ಅವರು ರಂಗೋಲಿಯಲ್ಲಿ ಬರೆಯೋದಕ್ಕೂ ಮುಂಚೆ ನೀವು ಒಂದು ಗಂಜಲವನ್ನು ಪ್ರೋಕ್ಷಣೆ ಮಾಡಿ ಆ ಸ್ಥಳವನ್ನು, ಅಂದರೆ ಒಂದು ಕುಬೇರ ಯಂತ್ರವನ್ನು ಬರೆಯುವಂಥ ಸ್ಥಳವನ್ನು ನೀವು ಸ್ವಚ್ಛವನ್ನು ಮಾಡಬೇಕಾಗತ್ತೆ. ಹಾಗೆ ನೀವು ರೋಸ್ ವಾಟರ್ ಅಂತ ಹೇಳ್ತೀವಲ್ವ, ಅಂದರೆ ಸುಗಂಧ ದ್ರವ್ಯ, ಹಾಗಾಗಿ ಅದನ್ನು ಉಪಯೋಗವನ್ನು ಮಾಡಿಕೊಂಡು ಆ ಸ್ಥಳವನ್ನು ನೀಟಾಗಿ ಒರೆಸಿಟ್ಕೊಳ್ಬೇಕಾಗತ್ತೆ.
ನಂತರ ರಂಗೋಲಿಯಲ್ಲಿ ನೀವು, ಯಾಕಂದರೆ ಈ ಚೌಕಾಕಾರ ಏನು ನೀವು ಕುಬೇರ ಯಂತ್ರವನ್ನು ಬರಿತೀರಾ ಅದು ಸರಿಯಾದ ಒಂದು ಅಳತೆಯಲ್ಲೇ ಇರಬೇಕು. ಹೇಗೆಂದರೆ ಹಾಗೆ ಒಂದು ಆಯತಾಕಾರ ಆಗಿರ್ಬೋದು ಅಥವಾ ಒಂದು ಕರೆಕ್ಟಾಗಿ ಸ್ಕ್ವೇರ್ ಶೇಪಲ್ಲಿ ಬರಲಿಲ್ಲ ಅಂತಂದರೆ ಆ ಒಂದು ಯಂತ್ರ ಅಷ್ಟು ಸರಿ ಇರೋಲ್ಲ ಅಂತ ಅರ್ಥ. ಹಾಗಾಗಿ ಸರಿಯಾದ ಅಳತೆಯಲ್ಲೇ ಆ ಬಾಕ್ಸ್ಗಳಾಗಿರ್ಬೋದು ಎಲ್ಲವೂ ಕೂಡ ಬರಬೇಕಾಗತ್ತೆ. ಇದನ್ನು ನೀವು ನೋಡಿಕೊಂಡು ರಂಗೋಲಿಯಲ್ಲಿ ನೀವು ಈ ಒಂದು ಯಂತ್ರವನ್ನು ಬರೆದ್ರೆ ಬಹಳನೇ ವಿಶೇಷ ಅಂತಲೇ ಹೇಳ್ಬೋದು. ಹಾಗೆ ರಂಗೋಲಿಯಲ್ಲಿ ಬರಿಬೇಕಾದ್ರೆ ನಿಮಗೆ 1 ರೂಪಾಯಿ ನಾಣ್ಯ ಇದ್ದರೆ ಒಂದೇ ರೀತಿಯಾದಂಥ ನಾಣ್ಯ 9 ಕಾಯಿನ್ ಬೇಕಾಗುತ್ತೆ. ಅಥವಾ 2 ರೂಪಾಯಿ ಇದ್ದರೆ 2 ರೂಪಾಯಿ ಇದ್ದರೆ 9 ಕಾಯಿನ್, ಅಥವಾ 5 ರೂಪಾಯಿ ಇದ್ದರೆ 5 ರೂಪಾಯಿದು 9 ಕಾಯಿನ್, ಈ ರೀತಿಯಲ್ಲೇ ನೀವು ತೆಗೆದುಕೊಳ್ಬೇಕಾಗತ್ತೆ. ಇದನ್ನು ಯಾರು ಮನೆಯಲ್ಲಿ ರಂಗೋಲಿಯಲ್ಲಿ ಬರಿಬೇಕು ಅಂತ ಅಂದ್ಕೊಂಡಿರ್ತಾರೆ ಅವರು ಈ ರೀತಿಯಲ್ಲಿ ಮಾಡ್ಕೊಳ್ಳಿ. ಅಥವಾ ಭೋಜಪತ್ರ ಸಿಗದೇ ಇದ್ದಂಥ ಪಕ್ಷದಲ್ಲಿ ಬಿಳಿ ಹಾಳೆಯ ಮೇಲೂ ಕೂಡ ಬರಿಬೋದು. ಹಾಗಾಗಿ ಬಿಳಿ ಹಾಳೆಯಲ್ಲಿ ಬರೆಯೋರು ಕೂಡ ಅಷ್ಟೇ ಹೊಸದಾಗಿ ಬಿಳಿ ಹಾಳೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ಅದನ್ನು ತೆಗೆದುಕೊಂಡು ಅಂದರೆ ಮಾಮೂಲಿ ಬೇರೆ ಒಂದು ಪುಸ್ತಕಗಳಲ್ಲಿ ಹರಿಯೋದಾಗಿರಲಿ ಈ ರೀತಿ ಮಾಡಬೇಡಿ. ಹೊಸದಾಗಿ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಬಂದು ಅದರಲ್ಲಿ ನೀವು ಈ ಒಂದು ಯಂತ್ರವನ್ನು ಬರೆದು ಹಾಗೆ ಕಾಯಿನ್ಗಳಾಗಿರ್ಬೋದು ಎಲ್ಲವನ್ನು ಕೂಡ ಅದೇ ಪ್ರಕಾರವಾಗಿ ಮಾಡಿ ಪೂಜೆಯನ್ನು ಮಾಡಿಕೊಂಡು ಆ ಒಂದು ಯಂತ್ರವನ್ನು ನಿಮ್ಮ ಪರ್ಸ್ನಲ್ಲೂ ಕೂಡ ಇಟ್ಕೊಳ್ಬೋದು. ಈಗ ಯಾರು ಭೋಜಪತ್ರವನ್ನು ತೆಗೆದುಕೊಂಡು ಬಂದು ಬರಿತೀವಿ ಅಂತನ್ನೋರು ಈ ರೀತಿಯಲ್ಲಿ ಮಾಡ್ಕೊಳ್ಳಿ. ಮೊದಲು ಈ ರೀತಿ ಒಂದು ಭೋಜಪತ್ರವನ್ನು ಮನೆಗೆ ತೆಗೆದುಕೊಂಡು ಬನ್ನಿ. ಹಾಗೆ ನೀವು ಸರಿಯಾದ ಅಳತೆಯಲ್ಲಿ ಅಂದರೆ ಯಂತ್ರವನ್ನು ಬರೆಯೋಕ್ಕೂ ಮುಂಚೆ ನಿಮಗೆ ಯಾವ ಅಳತೆಯಲ್ಲಿ ಆ ಒಂದು ಯಂತ್ರವನ್ನು ಬರೆಯುವಷ್ಟು ಸ್ಥಳ ಬೇಕು ಅಂತ ಅನಿಸುತ್ತೆ ಅಷ್ಟು ಆಕಾರದಲ್ಲಿ ನೀವು ಆ ಯಂತ್ರವನ್ನು ಬರೆಯೋಕೆ ಭೋಜಪತ್ರವನ್ನು ಕಟ್ ಮಾಡಿ ನೀವು ಇಟ್ಕೊಳ್ಬೇಕಾಗತ್ತೆ. ಹಾಗೆ ಈ ಒಂದು ಯಂತ್ರವನ್ನು ಬರೆಯೋಕೆ ಹಸಿರು ಬಣ್ಣದ ಸ್ಕೆಚ್ ಪೆನ್ ಆಗಿರಲಿ ಅಥವಾ ಹಸಿರು ಬಣ್ಣದ ಪೆನ್ನನ್ನು ಬಳಕೆಯನ್ನು ಮಾಡ್ಕೊಳ್ಬೋದು. ಆದಷ್ಟು ಹಸಿರು ಬಣ್ಣದ ಸ್ಕೆಚ್ ಪೆನ್ನನ್ನು ಬಳಕೆಯನ್ನು ಮಾಡಿಕೊಂಡ್ರೆ ಬರೆಯೋಕ್ಕೂ ಕೂಡ ಉತ್ತಮ ಅಂತಲೇ ಹೇಳ್ಬೋದು. ಈಗ ಯಾವ ವಿಧಾನದಲ್ಲಿ ಬರಿಬೇಕು ಅಂದರೆ ನಾನೀಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಆದಷ್ಟು ಒಂದು ಚೌಕಾಕಾರ ಏನಿದೆ ಅದು ಸರಿಯಾದ ಅಳತೆಯಲ್ಲೇ, ಈಗ ಒಂದು ಬಾಕ್ಸನ್ನು ಬರೆಯೋಕ್ಕೆ ಎಷ್ಟು ಅಳತೆ ಬೇಕು ಅಷ್ಟೇ ಅಳತೆ ಈ ಪೂರ್ತಿಯಾಗಿ ಚೌಕಾಕಾರದ ಎಲ್ಲ ಬಾಕ್ಸ್ಗಳು ಕೂಡ ಅಷ್ಟೇ ಅಳತೆಯಲ್ಲಿ ಇರಬೇಕಾಗತ್ತೆ. ನಂತರ ನೀವು ಶ್ರೀಕಾರವನ್ನು ಈ ರೀತಿಯಲ್ಲಿ ಮೂರು ಬದಿಯಲ್ಲಿ ಅಂದರೆ ಮೂರು ಕಡೆ ಶ್ರೀಕಾರವನ್ನು ಬರ್ಕೊಳ್ಬೇಕಾಗತ್ತೆ. ನಂತರ ಕುಬೇರ ನಂಬರ್ ಅಂತ ಹೇಳ್ತೀವಿ, ಅಂದರೆ 72 ಸಂಖ್ಯೆಯಲ್ಲಿ, ಅಂದರೆ ನೀವು ಈ ಬಾಕ್ಸ್ಗಳಲ್ಲಿ ಇರುವಂಥ ನಂಬರನ್ನು ಹೇಗೆ ಕೂಡಿದರೂ ಕೂಡ 72 ಅಂಕೆಯಲ್ಲಿ ಈ ಒಂದು ನಂಬರ್ ಬರುತ್ತೆ. ಹಾಗಾಗಿ ಇದು ಕುಬೇರನ ಸಂಖ್ಯೆ ಅಂತ ಹೇಳ್ತೀವಿ. ಹಾಗಾಗಿ ನೀವು ಈಗ ನೋಡ್ತಿರುವಂಥ ರೀತಿಯಲ್ಲಿ ಕುಬೇರನ ಅಂಕಿಗಳನ್ನು ಆ ಒಂದು ಭೋಜಪತ್ರದಲ್ಲಿ ಬರೆದುಕೊಳ್ಬೇಕಾಗತ್ತೆ. ನಂತರ ಶ್ರೀ ಕುಬೇರಾಯ ನಮಃ ಅಂತ ಆ ಒಂದು ಯಂತ್ರದ ಕೆಳಗೆ ನೀವು ಬರಿಬೇಕಾಗತ್ತೆ.
ಈ ರೀತಿಯಲ್ಲಿ ಬರೆದುಕೊಂಡು ನೀವು ಆ ಒಂದು ಯಂತ್ರವನ್ನು ನೀವು ದೇವರ ಮುಂದೆ ಇಟ್ಟು, ಅಂದರೆ ಲಕ್ಷ್ಮಿ ಮುಂದೆ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೋದು. ಅಥವಾ ಲಕ್ಷ್ಮೀ ವಿಗ್ರಹ ಅಥವಾ ದೇವರ ಫೋಟೋ ಇಲ್ಲ ಅಂತಂದ ಪಕ್ಷದಲ್ಲೂ ಕೂಡ ಒಂದು ತಟ್ಟೆಯನ್ನು ಇಟ್ಟು ಅದರ ಮುಂದೆ ನೀವು ಈ ಒಂದು ಯಂತ್ರವನ್ನು ಇಟ್ಟು ಮೊದಲು ಸ್ವಲ್ಪ ಸುಗಂಧ ದ್ರವ್ಯವನ್ನು ಪ್ರೋಕ್ಷಣೆಯನ್ನು ಮಾಡಿ, ಮೊದಲು ಅರಿಶಿನ, ಕುಂಕುಮ ಹಾಗೆ ಸ್ವಲ್ಪ ಅಕ್ಷತೆಯನ್ನು ಇಟ್ಟು ನಂತರ ಕಾಯಿನ್ಗಳು ಅಂದರೆ 1 ರೂಪಾಯಿ ಕಾಯಿನ್ ಆಗಿರಲಿ ಅಥವಾ 2 ರೂಪಾಯಿ ನಾಣ್ಯ ಆಗಿರಲಿ ಅದನ್ನು ಇಟ್ಟು ಅದರ ಮೇಲೆ ಒಂದು ಕೆಂಪು ಹೂಗಳನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಕುಬೇರನಿಗೆ ಸಂಬಂಧಪಟ್ಟಂತೆ ಮಂತ್ರಗಳನ್ನು ಹೇಳಿ ಈ ಒಂದು ಯಂತ್ರಕ್ಕೆ ನಾವು ಸಿದ್ಧಿಯನ್ನು ಮಾಡಬೇಕಾಗತ್ತೆ. ಈ ಪ್ರಕಾರವಾಗಿ ಯಂತ್ರವನ್ನು ಬರೆದುಕೊಳ್ಬೇಕು. ಹಾಗೆ ಈ ಯಂತ್ರವನ್ನು ಬರೆಯುವಂಥ ಸಂದರ್ಭದಲ್ಲೂ ಕೂಡ ನೀವು ಲಕ್ಷ್ಮಿಗೆ ಸಂಬಂಧಪಟ್ಟಂತೆ ಇರುವಂಥ ಗೋಮತಿ ಚಕ್ರಗಳಾಗಿರ್ಬೋದು, ಕವಡೆ ಆಗಿರ್ಬೋದು, ಅಥವಾ ಲಕ್ಷ್ಮಿಯ ನಾಣ್ಯ ಆಗಿರ್ಬೋದು, ಕಮಲದ ಬೀಜ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಇಟ್ಟು ಕೂಡ ಪೂಜೆಯನ್ನು ಮಾಡಬಹುದು. ಅಥವಾ ಈ ಒಂದೇ ಯಂತ್ರವನ್ನು ಇಡ್ತೀವಿ ಅಂದರೆ ಒಂದು ತಟ್ಟೆಯ ಮೇಲೆ ಈ ಒಂದು ಯಂತ್ರವನ್ನು ಇಟ್ಟು ಕೆಂಪು ಹೂವನ್ನು ಇಟ್ಟು ಪೂಜೆಯನ್ನು ಮಾಡಿ, ಹಾಗೆ ಮಂತ್ರವನ್ನು ಹೇಳಿ ನೀವು ನಂತರದ ಒಂದು ಸಮಯದಲ್ಲಿ, ಅಂದರೆ ನಾನೀಗಾಗಲೇ ಅಕ್ಷಯ ತೃತೀಯದ ಪೂಜೆಗೆ ಒಂದು ಶುಭ ಮುಹೂರ್ತ ಅಂತ ಕೊಟ್ಟಿದ್ದೀನಿ. ಹಾಗಾಗಿ ಆ ಒಂದು ಸಮಯದಲ್ಲಿ ಈ ಯಂತ್ರವನ್ನು ಪೂಜೆ ಎಲ್ಲವನ್ನು ಕೂಡ ಮಾಡಿದ ನಂತರ ನೀವು ಕ್ಯಾಶ್ ಬಾಕ್ಸ್ನಲ್ಲಿ ಈ ಯಂತ್ರವನ್ನು ಕೂಡ ಇಡಬಹುದು ಅಥವಾ ನಿಮ್ಮ ಪರ್ಸ್ನಲ್ಲೂ ಕೂಡ ಇಟ್ಕೊಳ್ಬೋದು. ಇನ್ನು ಯಾರು ಕಾಗದದಲ್ಲಿ ಬರೆದು ಇಟ್ಕೊಳ್ತೀವಿ ಅನ್ನೋರು ಆ ರೀತಿಯಲ್ಲೂ ಕೂಡ ಮಾಡ್ಬೋದು. ಅಥವಾ ಮನೆಯಲ್ಲಿ ರಂಗೋಲಿಯಲ್ಲಿ ಬರಿತೀವಿ ಅನ್ನೋರು ಕೂಡ ನೀವು ರಂಗೋಲಿಯಲ್ಲೂ ಕೂಡ ಬರೆದು ಪೂಜೆಯನ್ನು ಮಾಡ್ಕೊಳ್ಬೋದು. ಇದನ್ನು ಈ ಒಂದು ಅಕ್ಷಯ ತೃತೀಯದಿಂದ ಪ್ರಾರಂಭವನ್ನು ಮಾಡಿ ಪ್ರತಿ ಶುಕ್ರವಾರಗಳಲ್ಲಿ ಅಥವಾ ವಿಶೇಷ ದಿನಗಳಲ್ಲೂ ಕೂಡ ನೀವು ಮನೆಯಲ್ಲಿ ರಂಗೋಲಿಗಳನ್ನು ಬರೆದುಕೊಳ್ಬಹುದು. ಅಥವಾ ಒಂದು ಬಾರಿ ಯಂತ್ರವನ್ನು ಬರೆದು ಕೂಡ ಆ ಯಂತ್ರವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಕೊಳ್ಬಹುದು. ಯಂತ್ರವನ್ನು ಬರೆದ ನಂತರ ನಾವು ಮಂತ್ರ ಉಚ್ಚಾರಣೆಯನ್ನು ಮಾಡಿ ಪೂಜೆಯನ್ನು ಮಾಡಿ ನಂತರ ನಾವು ಆ ಯಂತ್ರವನ್ನು ತೆಗೆದು ನಾವು ಹಣ ಇಡುವಂಥ ಸ್ಥಳದಲ್ಲಾಗಲಿ ಅಥವಾ ಪರ್ಸ್ನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹಾಗಾಗಿ ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಕುಬೇರ ದೇವರ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು. ಕುಬೇರ ದೇವರಿಗೆ ಸಂಬಂಧಪಟ್ಟಂತೆ ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿ ಮೇ ದೇಹಿದಾಪಯ ಸ್ವಾಹ. ಈ ಒಂದು ಮಂತ್ರವನ್ನು 108 ಬಾರಿ ಈ ಮಂತ್ರವನ್ನು ಹೇಳಿ ನೀವು ಈ ಒಂದು ಕುಬೇರ ಯಂತ್ರವನ್ನು ನೀವು ತೆಗೆದಿಟ್ಕೊಳ್ಬೋದು. ಅಥವಾ ನೀವು ಪ್ರತಿದಿನ ಪೂಜೆಯನ್ನು ಕೂಡ ಮಾಡ್ಬೋದು. ಹಾಗೆ ಕಂಟಿನ್ಯೂಸ್ ಆಗಿ ಅಂದರೆ 108 ಬಾರಿ ಮಂತ್ರವನ್ನು ಪ್ರತಿದಿನ 21 ದಿನ ಹೇಳೋದ್ರಿಂದ ಕೂಡ ಸ್ವಲ್ಪ ಮಟ್ಟಿಗೆ ಆದರೂ ನಿಮ್ಮ ಜೀವನದಲ್ಲಿ ಬದಲಾವಣೆಯಂತೂ ಕಾಣುತ್ತೆ. ಹಾಗಾಗಿ ಕುಬೇರ ಮಂತ್ರವನ್ನು ನೀವು ಅಕ್ಷಯ ತೃತೀಯ ದಿನ ಈ ರೀತಿಯಾಗಿ ಒಂದು ಪಠಣೆಯನ್ನು ಮಾಡಿ ಆ ಒಂದು ಕುಬೇರ ಯಂತ್ರವನ್ನು ಕೂಡ ನೀವು ಅವತ್ತಿನ ದಿನ ಬರೆದು ನೀವು ಪೂಜೆಯನ್ನು ಮಾಡು ಕೂಡ ನೀವು ಇಟ್ಕೊಳ್ಬೋದು. ಈ ಪ್ರಕಾರವಾಗಿ ಅಕ್ಷಯ ತೃತೀಯ ದಿನ ಯಾರೆಲ್ಲ ಕುಬೇರ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ಇರ್ತೀರ ಅಥವಾ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ ಅಂತನ್ನೋರು ತಪ್ಪದೇ ಈ ಒಂದು ಕುಬೇರ ಯಂತ್ರವನ್ನು ಬರೀರಿ. ನಿಮಗೆ ಭೋಜಪತ್ರದಲ್ಲಿ ಬರೆಯೋಕ್ಕೆ ಆಗಲಿಲ್ಲ ಅಂತಂದ ಪಕ್ಷದಲ್ಲೂ ಕೂಡ ಮನೆಯಲ್ಲೂ ಕೂಡ ನೀವು ರಂಗೋಲಿಯಲ್ಲಿ ಪ್ರತಿದಿನ 21 ದಿನ 108 ಬಾರಿ ಮಂತ್ರ ಹೇಳಬೇಕು. 21 ದಿನ ಕುಬೇರ ಯಂತ್ರವನ್ನು ನೀವು ಮನೆಯಲ್ಲಿ ರಂಗೋಲಿಯಲ್ಲಿ ಬರೆದು ಕೂಡ ಪೂಜೆಯನ್ನು ಮಾಡ್ಕೊಳ್ಬೋದು. ಇದೇ ಪ್ರಕಾರವಾಗಿ ಕೆಂಪು ಹೂವನ್ನು ಬಳಕೆಯನ್ನು ಮಾಡಿ ನೀವು ಪೂಜೆಗಳನ್ನು ಮಾಡ್ಕೊಳ್ಳಿ, ಬಹಳನೇ ಶ್ರೇಷ್ಠ ಅಂತಲೇ ಹೇಳಲಾಗುತ್ತೆ. ಇದಿಷ್ಟು ಕೂಡ ಈ ಒಂದು ಅಕ್ಷಯ ತೃತೀಯ ದಿನ ಮಾಡುವಂತಹ ಕುಬೇರ ಯಂತ್ರದ ವಿಚಾರವಾಗಿ ಒಂದು ಮಾಹಿತಿಯಾಗಿತ್ತು. ನೀವೇನಾದರೂ ಆಸ್ಟ್ರಾಲಜಿ ರಿಲೇಟೆಡ್ ಆಗಿ ಕನ್ಸಲ್ಟೇಷನನ್ನು ತೆಗೆದುಕೊಳ್ಬೇಕು ಅಂದರೆ ಈ ವಿಡಿಯೋ ಕೆಳಗೆ ಬರ್ತಿರುವಂತಹ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಕನ್ಸಲ್ಟೇಷನನ್ನು ಕೂಡ ತೆಗೆದುಕೊಳ್ಬೋದು. ನಿಮಗೇನಾದರೂ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಏನಾದರೂ ಪ್ರಶ್ನೆಗಳಿದ್ರೂ ಕೂಡ ನೀವು ಕಮೆಂಟ್ ಮಾಡ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.